ಬನ್ನಿ ಬನ್ನಿ ನೋಡಿ, ಹೀರೋ ಬಿಲ್ಡಪ್ ಥರನೇ ತೆರೆಯಿಂದ ಬರ್ತಾ ಇದ್ದಾರೆ ಅವರು.
ನೋಡಿ ಹಿಂಗೆ ಅಲ್ಲಿವರೆಗೂ ಇದೆ, ಆ ಕಡೆ ಎಲ್ಲ ಇನ್ನು ಅವರೇ ಹಾಕಿದ್ದೀನಿ, ಈಗ ಅವರೇ ಬರ್ತಾ ಇದೆ.
ಹಾಂ ಓಕೆ ಸರ್, ನವಿಲು ಹೋಗ್ತಾ ಇದೆ ಅಲ್ಲಿ.
ಹೋಗೋಣ. ಹಾಂ, ನವಿಲಿದೆ, ಬೇಜಾರು ನವಿಲುಗಳಿದಾವೆ.
ಬಟ್ ಹೋದ್ಸಲ ಬಂದಾಗ ಇರಲಿಲ್ವ ಸರ್ ಇದು?
ಇತ್ತು ಇಲ್ಲ, ಈ ಕಡೆ ಬಂದಿಲ್ಲ, ಆ ಕಡೆಗೆ ಹೋಗಿದ್ವಿ.
ತೋರಿಸ್ಲೇ ಇಲ್ಲ ನೀವು ಇಷ್ಟು ದಿನ ನಮಗಿದು.
ಒಂದು ವರ್ಷದಲ್ಲಿ ಐದು ಕುಂಟೆಯಲ್ಲಿ ಮನೆಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ. ನಾನು ಬಡ್ಕೊತಾ ಇದೀವಿ ಯಾವತ್ತಿಂದ, ನಾನು ನೀರು ಕಟ್ಟಿಲ್ಲ ಏನಿಲ್ಲ ಇದಕ್ಕೆ, ಬರೀ ಮಳೆಗಾಗಿರೋದು. ಆಚೆ ಆಚೆ ಹಾಕ್ತೀವಲ್ಲ ಅಲ್ಲಿ, ನಾವು ಯಾರು ಇಲ್ಲ.
ಹಾಂ ಹ್ಞೂ
ಬಂದು ನೋಡೋಣ, ಅಲ್ಲಿ ನೋಡೋಣ, ಬಿಚ್ಚೋನೆ ಬೆಳೆ ಕ್ಲೀನಾಗಿ ಹರಿದ್ಬಿಟ್ಟು ಒಂದು ಹತ್ತು ಐದು ಕೆ ಜಿ ಹತ್ತು ಕೆ ಜಿ ಎತ್ಕೊಂಡೋಗ್ಬಿಟ್ಟು ಸೂಪರಾಗಿ ತಿಂದ್ಬಿಟ್ಟ.
ಪಾಪ ಯಾರೋ ಬೇಳೆ ಸರ್ ಮಾಡೋಕೆ ಅವ್ರ ಹೆಂಡತಿ ಪಾಪ ಹೋಗಿ ಬೇಳೆ ತೊಗೊಂಬೋಗು ಅಂತ ದುಡ್ಡು ಕೊಟ್ರೇನೋ, ಅವ್ನು ಫುಲ್ ಹಾಕೊಂಬಿಟ್ಟು ಇಲ್ಲಿ ಬಂದು ತೊಗೊಂಡೋಗ್ಬಿಟ್ಟವನೇ.
ಅದೇ ಹಾಕೊಂಬಿಟ್ಟು
Devaru varavanu Kotre ನಾನ್ ನಿನ್ನೆ ಕೋರುವೆ ಚೆಲುವೆ.
Devaru varavanu Kotre ನಾನು ನಿನ್ನ
ನಾನಿನ್ನೇ ಕೇಳುವೆ ಚೆಲುವೆ.
ನಾನು ಹೇಳ್ಬೇಕಾರದ್ನ ನನ್ನ ವೈಫ್ ಸವಿತಾನೆ ಹೇಳ್ಬಿಟ್ಲು. ಸ್ನೇಹಿತರೆ, ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ ಮತ್ತೊಮ್ಮೆ ಮಾಕ್ಲಿ ದುರ್ಗಕ್ಕೆ. ನೋಡಿ ಅಲ್ಲಿ ಮೇಲ್ಗಡೆ ಆ ಬೆಟ್ಟದ ಮೇಲೆ ಅದು ಮಾಕ್ಲಿ ದುರ್ಗದ ಬೆಟ್ಟ, ಅದು ಮೇಲ್ಗಡೆ ಮಾಕ್ಲಿ ಮಲ್ಲೇಶ. ಎಲ್ಲ ಕನ್ನಡಿಗರಿಗೂ ಒಳ್ಳೇದು ಮಾಡಲಿ, ಎಲ್ಲ ಒಳ್ಳೆ ಮನಸ್ಸಿನವ್ರಿಗೂ ಒಳ್ಳೇದು ಮಾಡಲಿ. ನಾವು ಫ್ರೆಂಡ್ಸ್ ವಾಸು ಅವ್ರ ಜೊತೆಗೆ ಇಡೀ ಆ ಬೆಟ್ಟ ಹತ್ತಿದ್ವಿ, ನೋಡಿದ್ದೀರಿ ಒಂದು ಎಪಿಸೋಡ್, ಸುಮಾರು ಒಂದು ಏಳೆಂಟು ಎಪಿಸೋಡಲ್ಲಿ.
ಹ್ಞೂ ಬನ್ನಿ ಸರ್, ಇನ್ನೂ ಇದೆ.
ಸರ್ ಇನ್ನೂ ಎಷ್ಟು ದೂರ ಸರ್?
ಬಂದು ಮೇಲೆ ಈಗ ತಿಂಡಿ ತಿಂದಿದ್ದೀವಿ. ಮಾಕ್ಲಿ ರಾಯನ್ ಬೆಟ್ಟ ನೋಡೋಣ.
ಈಗ ಸ್ನೇಹಿತರೆ, ಇದು ಗೌರಿಬಿದ್ನೂರ್ಗೆ ಹೋಗೋ ರಸ್ತೆ ಇದು. ನೋಡಿ ಮುಂದೆ ಈ ಕಡೆಗೆ ದೊಡ್ಡಬಳ್ಳಾಪುರದಿಂದ ಗೌರಿಬಿದ್ನೂರ್ಗೆ ಹೋಗೋದು. ಇಲ್ಲಿ ನಿಮಗೆ ಗೊತ್ತೇ ಇದೆ, ನಮ್ಮ ಫ್ರೆಂಡ್ಸ್ ವಾಸು ಅವರ ಪುಟ್ಟದೊಂದು ಜಾಗ, ತೋಟ, ಅವ್ರ ಮನೆ ಎಲ್ಲವೂ ಇದೆ. ಇವತ್ತು ಹೋಗೋಣ, ಫ್ರೆಂಡ್ಸ್ ವಾಸು ಅವರನ್ನ ಮತ್ತೊಮ್ಮೆ ನಾವು ಮಾತಾಡ್ಸೋಣ ಕಲಾಮಾಧ್ಯಮಕ್ಕೋಸ್ಕರ. ಏನ್ ಮಾಡ್ತಾ ಇದಾರೆ ಮಳೆಗಾಲ ಮುಗಿದ್ಮೇಲೆ ಅವರು, ಹೇಗಿದೆ ಅವ್ರ ಲೈಫು ಕೇಳೋಣಂತೆ. ಇನ್ನೊಂದಷ್ಟು ವಿಶೇಷವಾದ ವಿಡಿಯೋಗಳನ್ನ ನಾವು ಮಾಡೋಣ, ಅವ್ರ ಜೊತೆಗೆ ಒಂದಷ್ಟು ಮಾತುಕತೆ. ನಿಮ್ಗೆಲ್ರಿಗೂ ಅವ್ರು ಬಹಳ ಇಷ್ಟ ಫ್ರೆಂಡ್ಸ್ ವಾಸು ಅವ್ರ ಮಾತಿನ ಶೈಲಿ ಎಲ್ಲ. ಹೋಗೋಣವಾ? ಸ್ವಾಗತ ನಿಮಗೆ ಮಾಕ್ಲಿ ದುರ್ಗಕ್ಕೆ, ಫ್ರೆಂಡ್ಸ್ ವಾಸು ಲೈಫ್ಗೆ.
ತಕದಿಮಿ ತಕದಿಮಿ ದಂತದ ಗೊಂಬೆ.
ಬಂತು ನಮ್ಮ ವಾಸು ಅವರ ಜಾಗ, ತೋಟ, ಮನೆ ಎಲ್ಲ ಬಂತು. ಕಾರ್ ಇಲ್ಲೇ ಹಾಕೋದು ಒಳ್ಳೇದು. ಬನ್ನಿ ಹೋಗೋಣ ವಾಸು ಅವ್ರ ತೋಟಕ್ಕೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಇದೀರಾ ಸರ್ ನಾಯಕ ನಟರು? ಬನ್ನಿ ಬನ್ನಿ ನೋಡಿ, ಹೀರೋ ಬಿಲ್ಡಪ್ ಥರನೇ ತೆರೆಯಿಂದ ಬರ್ತಾ ಇದ್ದಾರೆ ಅವರು.
ಅಡುಗೆ ಮನೆಯಲ್ಲಿದ್ದೀವಿ.
ಅಡುಗೆ ಮನೇಲಿದ್ದೀರಾ ಸರ್? ನಮಸ್ತೆ ಸರ್.
ಉಪ್ಪಿಟ್ಟು ಏನೋ ಒಂದು ಸ್ಪೆಷಲ್ ಎಲ್ಲ ಕೊಡ್ಬೇಕಲ್ಲ ನಿಮಗೆ ಇವತ್ತು, ಮೇಡಮ್ ಅವ್ರು ಬರ್ತಾರೆ ಅಂತ.
ಹಾಂ ಹೌದಾ? ಓಕೆ, ಅದಕ್ಕೆ ಸ್ಪೆಷಲ್ ಉಪ್ಪಿಟ್ಟು ಮಾಡಿದ್ದೀರಾ?
ಹ್ಞೂ
ಸೊ ನಮಗೂ ಹೊಸವಾಗಿದೆ. ನಮ್ಮ ವಾಸು ಅವರ ದಯೆಯಿಂದ ಒಂದಷ್ಟು ಉಪ್ಪಿಟ್ಟು ಒಳಗಡೆ ಹಾಕೊಳ್ಳೋಣ.
ಆಂಧ್ರ ಸ್ಟೈಲ್ ಉಪ್ಪಿಟ್ಟಿದು.
ಓಹೋ,
ಆಂಧ್ರ ಸ್ಟೈಲ್ ಉಪ್ಪಿಟ್ಟು ಆಂಧ್ರದಲ್ಲಿ ಬೇರೆ ಥರ ಮಾಡ್ತಾರಾ?
ಹ್ಞೂ ಹೌದು, ಡೈನಿಂಗ್ ಟೇಬಲ್ ಕೂತ್ಕೊಂಡು ಮಾತಾಡ್ಕೊಳ್ಳೋಣ. ಬನ್ನಿ ಹೋಗಿ ಮಾತಾಡಿ.
ಹೋಗಿ ಮೇಡಮ್ಗಳು ಮೇಡಮ್ಗಳು ಮಾತಾಡಿ ಹೋಗಿ.
ತುಂಬಾ ಚೆನ್ನಾಗಿದೆ ಸರ್ ಜಾಗ ಇದು.
ಅಮ್ಮ ನಮಸ್ತೆ.
ಸ್ವರ್ಗ ಇದ್ದಂಗಿದೆ ಮೇಡಮ್ ನಿಮ್ಮ ಮನೆ.
<laughs> ನೋಡಿ ಹೊರಗಡೆ ಹೋಗಿ ಏನೋ ರೆಡಿ ಮಾಡ್ತಾಯಿದ್ರೆ ನೀವು ಸ್ವಲ್ಪ ಹೆಲ್ಪ್ ಮಾಡಿ ನಮಗೂ ಕೊಡಿ.
ಹೌದು,
ಎಷ್ಟು ಒಂದು ವರ್ಷ ಆಯ್ತಾ ಸರ್?
ಹಾಂ, ಒನ್ ಇಯರ್ ಮೇಲೆ ಆಯಿತು.
ಒನ್ ಇಯರ್ ಮೇಲೆ ಆಯ್ತು.
ನಾವು ಲಾಸ್ಟ್ ಸಿಕ್ಕಿದ್ದು ಯಾವಾಗ ಹೇಳಿ?
ಒಂದೊಂದು
ನಾವು ಇದಕ್ಕೆ ಹೋದಾಗ ಗೋಶಾಲೆಗೆ.
ಹ್ಞೂ ಅದು ನಡೀತದೆ, ಬಂಬಾಟಾಗಿದೆ.
ಹೇಗಿದೆ ನಿಮ್ಮ ತೋಟ ಜಾಗ ಎಲ್ಲ? ಹಾಂ,
ಅದ ನೋಡಿ ನಮ್ಮ ಕಬ್ಬು ನಿಮ್ಮ ಮಕ್ಳಿಗೋಸ್ಕರ ತರಿಸಿದೆ, ಈಗ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ.
thank you sir. ಹ್ಞೂ,
ಹ್ಞೂ ತೋಡ ನಿಕಲ್ಕೆ ಹಚ್ಚ ಯಾಕಂದ್ರೆ ಹಾಂ ಅದು ಹ್ಞೂ ಬನ್ನಿ.
ನೀವು ಬೆಳೆದ ಕಬ್ಬ?
ಹೌದು ಸಾ.
ಕಬ್ಬು ಹಾಕಿದ್ದೀರಾ ನೀವು?
ಅಯ್ಯೋ ನೀವೇನು ಒಳ್ಳೆ ನಮ್ಮ ವಿಡಿಯೋ ನೋಡಿಲ್ವಾ? ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಎಲ್ಲರೂ ಬೈತಾವ್ರೆ. ವೆದರ್ ಬೇರೆ ಸರಿ ಇಲ್ಲ, ಎಲ್ಲ ಮಳೆ ಬರ್ತಾಯಿತ್ತು, ಅದಕ್ಕೆ ಬೆಲ್ಲ ಮಾಡೋಕ್ಕಾಗಿಲ್ಲ.
ಫ್ಯಾಕ್ಟ್ರಿ ಕೊಟ್ಟೆ, ಏನೂ ವರ್ಕೌಟ್ ಆಗಲ್ಲ. ಹಿಂಗ ಬಂದ್ಮೇಡ ಕೆಳಗಡೆಗೆ ನಮ್ಮದು ಕೆಳಗಡೆ ಒಂದು ರೌಂಡು.
ಅಲ್ಲ ಅಣ್ಣ.
ನಾನು ಹೇಳ್ತಿದ್ದಲ್ಲ ನಿಮ್ಗೆ ಹತ್ತು ಕುಂಟೆ ಹತ್ತು ಕುಂಟೆ ಅಂತ, ಹತ್ತು ಕುಂಟೆ ಇದ್ದರೆ ಜೀವನ ಮಾಡ್ಬೋದು ಹಂಗೆ ನಿಮಗೆಲ್ಲ ಹೇಳ್ತಿದ್ನಲ್ಲ ಕಾನ್ಸೆಪ್ಟು, ಅದನ್ನು ನಾನು ಫಾಲೋ ಅದು ಮಾಡ್ತಾನೇ ಇದ್ದೀನಿ ನಾನು.
ಹ್ಞೂ ಹಾಂ, ಕಾನ್ಸೆಪ್ಟು. ಹಾಂ ಹಾಂ,
ಓಕೆ ನೋಡಿ, ನಾನು ನಂದು ಇಲ್ಲೆಲ್ಲ ಸೊಪ್ಪುಗಳು ಹಾಕ್ಕೊತೀನಿ ಸರ್.
ಸೊಪ್ಪು.
ಮನೆಗೆ ಏನು ಬೇಕೆಲ್ಲ ಸೊಪ್ಪು ನೋಡಿ. ಎರಡು ಪರಂಗಿ ಮರ ಇದ್ದರೆ ನಾವೆಲ್ಲ ತಿಂದು ಬರೋರಿಗೆಲ್ಲ ಕೊಡ್ತೀನಿ.
ಹಾಂ, ಎರಡೇ ಎರಡೇ ಸಾಕು.
ಎರಡೇ ಮರ ಸಾಕು.
ಸೊ ನಿಮಗೂ ಸಾಕಾಗಿ ಬೇರೆ ಕೊಡೋಷ್ಟು ಆಗಿದೆ.
ನೋಡಿ, ಇದು ಗೊಂಗೂರ, ಗೊಂಗೂರ ಸೊಪ್ಪು.
ಗೊಂಗು ಸೊಪ್ಪು ನಮ್ ಕಡೆ ಪುಂಡಿ ಪಲ್ಯ ಅಂತೀವಿ.
ಹೌದೌದು, ತುಂಬ ಒಳ್ಳೆಯದು.
ಇದಾ?
ಕ್ಯಾನ್ಸರ್ ಬರ್ದಿರಾ ಲೇಡೀಸು ತುಂಬ ತಿನ್ಬೇಕು.
ಹಾಂ,
ಲೇಡೀಸೆಲ್ಲ ಗಂಡು ಜೆಂಟ್ಸು ತಿನ್ನಬೇಕು.
ಈ ಕ್ಯಾನ್ಸರ್ ಬರಲ್ಲ.
ಕ್ಯಾನ್ಸರ್ ಕಣಗಳನ್ನ ಸಾಯಿಸುತ್ತೆ. ಹಸಿ ಹಸಿ ತಿನ್ನಬೇಡಿ, ಅದು ಮಾಡಿದ್ದೀನಿ ಕೊಡ್ತೀನಿ.
ಹ್ಞೂ ಹ್ಞೂ, ಸ್ವಲ್ಪ ಚೆನ್ನಾಗಿದೆ ಒಂಥರ ಹುಳಿ ಹುಳಿಗೆ.
ಹುಳಿ ಹುಳಿ ಫುಲ್ ಹುಳಿ, ಅದು ತುಂಬ ಚೆನ್ನಾಗಿರುತ್ತೆ ಅದು.
ಹ್ಞೂ
ನೋಡಿ ಅಲ್ಲಿ ಅದು ಅದಾಯ್ತು, ಅಲ್ಲಿ ಹಾಕಿದ್ದೆ, ಅದಕ್ಕೆ ಏಜ್ ಆಯಿತು, ಇದು ಬರ್ತಾಯಿದೆ.
ಹಾಂ, ಸೊ ಇದು ಹೊಸದಾಗಿ ಹಾಕಿರೋದು.
ನೆಕ್ಸ್ಟು ಇದನ್ನು ರೆಡಿ ಮಾಡ್ತೀನಿ.
ಇದಾದ್ಮೇಲೆ ಆ ಕಡೆ ಹಾಕ್ತೀರಾ?
ಅಷ್ಟೇ ಪಕ್ಕ ಪಕ್ಕ ಹಾಕ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಮನೆಗೆ ಏನು ಬೇಕಾದರೂ ಟೊಮೊಟೊ
ಅಲ್ಲಲ್ಲ, ಇದು ಹತ್ತು ಗುಂಟೆನಾ ಇಲ್ಲಿ ಗೇಟಿಂದನಾ?
ಅಲ್ಲ, ಇದು ಬೇರೆ. ಇದು ಇದೊಂದು ಐದು ಕುಂಟೆ ಇದೆ ಅಷ್ಟೇ, ಐದು ಆರು ಇದೆ ಇದು ಸಪ್ರೇಟಾಗಿದ್ದು.
ಇದು ಸಪ್ರೇಟು. ಓಕೆ
ಹೌದು, ಹಾಂ, ನವಿಲಿದೆ, ಬೇಜಾರು ನವಿಲುಗಳಿದ್ದಾವೆ.
ಸರ್, ನವಿಲು ಹೋಗ್ತಾ ಇದೆ ಅಲ್ಲಿ. ಹಾಂ, ಬಟ್ ಹೋದ್ಸಲ ಬಂದಾಗ ಇರಲಿಲ್ವ ಸರ್ ಇದು ಈ ಜಾಗ?
ಬನ್ನಿ. ಯಾವುದಾ ಇತ್ತು?
ಅದು ತೋರಿಸ್ಲೇ ಇಲ್ಲ ನೀವು ಇಷ್ಟು ದಿನ ನಮಗಿದು.
ಇಲ್ಲ, ಈ ಕಡೆ ಬಂದಿಲ್ಲ, ಆ ಕಡೆಗೆ ಹೋಗಿದ್ವಿ.
ಹಾಂ ಹಾಂ ಹಾಂ,
ಆವಾಗ ಅಲ್ಲಿದ್ವಲ್ಲ. ಬನ್ನಿ.
ಕಾಡಿದ್ದಂಗಿದೆ.
ಹ್ಞೂ, ಹುಷಾರಾಗಿ ಬನ್ನಿ. ಇದು ಮರಗೆಣಸು, ಗೆಣಸು ಗೆಣಸು ಹಾಕಿದ್ವಿ.
ಮರಗೆಣಸು ಅಂದರೆ ಇದು ಬೇರಲ್ಲಿ ಬಿಡಲ್ಲ, ಗೆ ಮರದಲ್ಲಿ ಬಿಡುತ್ತೆ, ನೆಲದಲ್ಲಿ ಬಿಡುತ್ತೆ ಬೇರು.
ಅಲ್ಲ, ಕೆಳಗಡೆ ನೆಲದಲ್ಲಿ ಒಳಗಡೆ ಬರುತ್ತೆ ಬೇರೆ, ಆ ಬೇರೆ ಮರಗೆಣಸು.
ಹಾಂ,
ಆ ಬೇರುಗಳನ್ನು ಕಟ್ ಮಾಡಿಕೊಂಡೇ ಮಾಡೋದು ಇದೆ. ನಾನು ಕಟ್ ಮಾಡಿದ್ದೀನಿ, ಕೊಡ್ತೀನಿ ನೋಡಿ.
ಓಕೆ.
ಇದೆಲ್ಲ ಇದು ಅವರೇ ಅವರೇಕಾಯಿ ಫುಲ್ ಅವರೇ ಫುಲ್ ಅವರೇ ಹಾಕಿದ್ದೀನಿಲ್ಲ.
ಅವರೆಕಾಯಿ. ಓಕೆ, ಯಾವಾಗ ಬರುತ್ತೆ ಅವರೆಕಾಯಿ?
ಇನ್ನೊಂದು ಹದಿನೈದು ಒಂದು ತಿಂಗಳು.
ಒಂದು ತಿಂಗಳಲ್ಲಿ ಅವರೆಕಾಯಿ ಬರುತ್ತೆ.
ಹ್ಞೂ ನೋಡಿ, ಇದು ಹುಳ್ಳಿ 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 ಹಾಕಿದ್ವಿ, ಹುಳ್ಳಿಕಾಳು.
ಹಾಂ, ಹುರುಳಿ ಯಾವುದು? ಹುರುಳಿಕಾಳು ಆರು ಗ್ರಾಮು ನೋಡಿ, ಇಲ್ಲಿದೆ ಹುರುಳಿಕಾಳು, ಇನ್ನೂ ಬರಬೇಕಿದಿನ್ನು.
ಹಾಂ ಹ್ಞೂ ಬರ್ಬೇಕಿನ್ನು ಈಗ.
ಓಕೆ, ಹಾಂ ಹಾಂ, ಕಡಲೆಕಾಯಿ ತಕ್ಕೊಂಡಿದ್ದೀರಾ?
ಇದು ತೊಗರಿ. ಈ ಕಡಲೆಕಾಯಿ ಹಾಕಿದೆ, ತೆಗೆದಾಕಿದೆ. ಹ್ಞೂ, ಆರು ಮೂಟೆ ಏಳು ಮೂಟೆ ಕಡಲೆಕಾಯಿ ಆಯಿತು.
ಎಷ್ಟು? ಹತ್ತು ಗುಂಟೆಲಿ?
ಇಷ್ಟರಲ್ಲೇ ಆರು ಮೂಟೆ ಆಗಿದೆ.
ಎಷ್ಟು ಗುಂಟೆ ಇದು?
ಇದೊಂದು ಆರು ಏಳು ಕುಂಟೆ ಆಗಿರುತ್ತೆ.
ಆರೇಳು ಕುಂಟೆಲಿ ಆರೇಳು ಮೂಟೆ ಅಂದರೆ ಕುಂಟೆಗೆ ಒಂದೊಂದು ಮೂಟೆ
ಏಳು ಕುಂಟೆ, ಆರೇಳು ಮೂಟೆ, ಕುಂಟೆಗೆ ಒಂದು ಮೂಟೆ ಬರುತ್ತೆ.
ಸರ್.
ಓಕೆ, ಇದಾಯಿತು. ಹಾಂ, ಸೆಕೆಂಡು ಇದು ಬರುತ್ತೆ, ಹುರುಳಿ ಬರುತ್ತೆ.
ಹುರುಳಿ ಬರುತ್ತೆ,
ಥರ್ಡ್ ಇದು ಬರುತ್ತೆ.
ತೊಗರಿ.
ಆಮೇಲೆ ಅವರು ಅವರೇ ಬರುತ್ತೆ.
ಹಾಂ
ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಆರು ಕುಂಟೆಲಿ ಬೆಳ್ಕೊಬೋದು.
ಸರ್, ಮೊದಲು ತೊ ಕಡಲೆಕಾಯಿ ಹಾಕಿದ್ರಿ, ಆಮೇಲೆ ಹುರುಳಿ, ತೊಗರಿ, ಅವರೇ, ನಾಲ್ಕು ಐಟಮು
ಕಡಲೆಕಾಯಿ ತೆಗೆದಾಕ್ತೆ, ಹುರುಳಿ, ತೊಗರಿ, ಅವರೇ ನಾಲ್ಕು ಐಟಮ್ ಬರುತ್ತೆ.
ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ ಐದು ಕುಂಟೆಯಲ್ಲಿ ಮನೆಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಆಮೇಲೆ ಮಲ್ಸ ಅಲಸಂದೆ ಅಲಸಂದೆ ಹಾಕಿದ್ದೆ ತೆಗೆದು ತೋರಿಸ್ತೀನಿ.
ಹಾಂ
ಕರೆಕ್ಟಾಗಿ ಮೂವತ್ತು ಕೆ ಜಿ ಆಗಿದೆ ನಮ್ಮ ಮನೆಗೆ. ಒಂದು ವರ್ಷಕ್ಕಾಗಿ ಇನ್ನೂ ಜಾಸ್ತಿ ಮಿಕ್ಕುತ್ತೆ.
ಹಾಂ ಹಾಂ.
ಈ ಐದಾರು ಕುಂಟೆ ಇಷ್ಟು ಜಮೀನಿದ್ದರೆ ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಬೋದು. ನಾನು ಬಡ್ಕೊತಾ ಇದ್ದೀವಿ ಆವತ್ತಿಂದ, ನಿಮ್ಮ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಹತ್ತು ಕುಂಟೆ ಜಾಗ ಇದ್ದರೆ ಸಾಕು, ವ್ಯವಸಾಯ ಮಾಡ್ಕೋಬೋದು. ನಾನು ನೀರು ಕಟ್ಟಿಲ್ಲ, ಏನಿಲ್ಲ ಇದಕ್ಕೆ, ಬರೀ ಮಳೆಗಾಗಿರೋದು.
ಅಂದರೆ ನಿಮ್ಮಲ್ಲಿ ಬೋರ್ ಇಲ್ಲ?
ಬೋರಿತ್ತೆ, ನಾನು ಇದಕ್ಕೆ ನೀರು ಬಿಟ್ಟಿಲ್ಲ, ಬೇಕಾಗಿಲ್ಲ.
ಇವೆಲ್ಲ ಇದು ಒಣ ಬೆಳೆ, ಒಣ ಬೇಸಾಯಕ್ಕೆ ಬಂದ್ಬಿಡುತ್ತೆ.
ಒಣ ಬೇಸಾಯಕ್ಕೆ ಬಂದ್ಬಿಡುತ್ತೆ ಎಲ್ಲ ಲೆಕ್ಕ.
ಇವು ಯಾವಕ್ಕೂ ನೀರಾವರಿ, ನೀರು ಕಟ್ಟು.
ನೀರೇ ಕಟ್ಟು ಬೇಕಾಗೇ ಇಲ್ಲ, ಕಟ್ಟೇ ಇಲ್ಲ ನೀರು.
ಓಕೆ, ಕಬ್ಬು ಭತ್ತ ಥರ ಅಲ್ಲ ಇವು.
ಆ ಕಬ್ಬು ಭತ್ತ ಅಡಿಕೆ ಥರ ಅಲ್ಲ ಇದು.
ಹ್ಞೂ ಹ್ಞೂ.
ಇದು ಹಂಗೆ ನೋಡಿ ಹೆಂಗೆ ಬಂದೆವು ಇದೆಲ್ಲ.
ಸರ್, ಅಂದರೆ ಒಂದು ಐದಾರು ಗುಂಟೆ ಜಾಗ ಇದ್ದರೆ ಅಥವಾ ಹತ್ತು ಗುಂಟೆ ಒಳಗಡೆ ಜಾಗ ಇದ್ದರೆ ಸಫಿಷಿಯೆಂಟಾಗಿ ಒಂದು ಕುಟುಂಬ ಬದುಕ್ಬೋದಾ?
ಕುಂಟೆ ಇದ್ರೆ ಸರ್ ಒಂದು ಹಾಂ ಒಂದು ಫ್ಯಾಮ್ಲಿನ ಫಸ್ಟ್ ಕ್ಲಾಸಾಗಿ.
ಹಾಂ,
ಹೋದ ಸಲ ನೂರಿಪ್ಪತ್ತು ಕೆ ಜಿ ಆಗಿತ್ತು ಏನೋ ತೊಗರಿ, ನೂರಿಪ್ಪತ್ತು ಕೆ ಜಿ ಆಗಿತ್ತು.
ನೂರಿಪ್ಪತ್ತು ಕೆ ಜಿ
ಇದು ಇನ್ನೊಂದು ಪೀಸ್ ಹಾಕಿದ್ದೆ, ಎರಡು ಪೀಸ್ಗೆ ನೂರಿಪ್ಪತ್ತು ಕೆ ಜಿ ಆಗಿತ್ತು.
ಒಂದು ವರ್ಷಕ್ಕಾಗಿ ಬೇಕಾದ್ರೆ ಮಿಕ್ಕುತ್ತೆ.
ಇನ್ನೂ ಮಿಕ್ಕುತ್ತೆ ಸಾ. ಹೋಳಿಗೆ ಗೀಳಿಗೆ ಮಾಡ್ಕೊಂಡು ಎಲ್ಲರಿಗೂ ಸರ್ಕೊಂಡು ಕೊಟ್ಟು ಅವ್ರು ಮಾಡಿ ಎಲ್ಲ ಮಿಕ್ಕುತ್ತಿನ್ನ.
ವಾವ್.
ನಮ್ಮ ಮನೇಲಿ ಯಾರೋ ಕದ್ಕೊಂಡು ಹೋಗಿದ್ರು ಹೊಸಲ್ಲಿ, ಆಚೆ ಮೂಟೆ ಎತ್ತಿದ್ರೆ ಮೂಟೆ ಆಚೆ ಆಚೆ ಹಾಕ್ತೀವಲ್ಲ ಅಲ್ಲಿ, ನಾವು ಯಾರೂ ಇಲ್ಲ, ಬಂದು ನೋಡೋಣ ಅಲ್ಲಿ ನೋಡೋಣ ಬಿಚ್ಚೋನೆ ಬೆಳೆ ಕ್ಲೀನಾಗಿ ಹರಿದ್ಬಿಟ್ಟು ಒಂದು ಹತ್ತು ಐದು ಕೆ ಜಿ ಹತ್ತು ಕೆ ಜಿ ಎತ್ಕೊಂಡೋಗ್ಬಿಟ್ಟು ವಾ ಸೂಪರಾಗಿ ತಿಂದ್ಬಿಟ್ಟ.
ಸೊ ತೊಗರಿನ ಹಾಂ ಹ್ಞೂ ಪಾಪ ಯಾರೋ ಬೇಳೆ ಸಾರು ಮಾಡೋಕ್ಕೆ ಅವ್ರ ಹೆಂಡತಿ ಪಾಪ ಹೋಗಿ ಬೇಳೆ ತೊಗೊಂಬೋಗು ಅಂತ ದುಡ್ಡು ಕೊಟ್ರೇನೋ, ಅವ್ನು ಫುಲ್ ಹಾಕೊಂಬಿಟ್ಟು ಇಲ್ಲಿ ಬಂದು ತೊಗೊಂಡೋಗ್ಬಿಟ್ಟವನೆ
ಅದೇ ಹಾಕೊಂಬಿಟ್ಟು ಹಾಗೆ ಇದರಲ್ಲೇ ಸ್ವಲ್ಪ ಇಷ್ಟೇ.
ಸರ್. ಅಂದರೆ ಆರೇಳು ಗುಂಟೆ ಅಷ್ಟೇ ಇದು.
ಹ್ಞೂ ಬನ್ನಿ
ವಾವ್. ಅಂದರೆ ಹೆಂಗೆ ಮಾಡ್ತೀರಾ ಸರ್? ಯಾವ ಟೈಮ್ ಹಾಕ್ತೀರಾ, ಏನು ಮಾಡ್ತೀರಾ ಇವನ್ನೆಲ್ಲ?
ಸೊ ಇದೆಲ್ಲ ಸೀಸನ್ ಸರ್, ಜೂನ್ ಜುಲೈ ಮಾಮೂಲಿ ಜುಲೈಗೆ ಬರುತ್ತಲ್ಲ ಆ ಸೀಸನ್ಗೆ ಹಾಕೋದು.
ಹಾಂ ಹಾಂ ಓಕೆ.
ಬನ್ನಿ ಈಗ ಇದು ಫಸ್ಟ್ ಕಳಕ್ಕೆ ಬೇಗ ಆಗ್ಬಿಡುತ್ತೆ ಸರ್. ನೋಡಿ ಇದೆಲ್ಲ ನೋಡಿ ಮೊಳಕೆ ಬಂದಿರೋದು, ಎಲ್ಲಕಾಯಿ ಮೊಳಕೆ ಮೊಳಕೆ ಬಂದಿರೋದು, ಮಳೆ ಜಾಸ್ತಿಯಾಗಿ ಮೊಳಕೆ ಬಂದಿರೋದು.
ಇದೆಲ್ಲ ಕಡಲೆಕಾಯಿ. ಹ್ಞೂ ಅಂದರೆ ಇದು ನೀವು ಕಿತ್ತಾಗಿದೆ ಇದು.
ಕಿತ್ಬಿಟ್ಟು ಅದು ಕೆಳಗಡೆ ಹೋಗಿರೋದು ಅಷ್ಟೇ ಬೆಳೀತದೆ, ಅದು ಬೇಗ ಆಗೋಗುತ್ತೆ.
ಸೊ ಕಡಲೆಕಾಯಿ ಇಷ್ಟೇ ಬೆಳೆಯುತ್ತೆ. ಒಂದಾಯಿತು, ಜುಲೈಗೆ ಹಾಕ್ತೀರಾ? ಹಾಂ
ಇದು ಅಷ್ಟೊತ್ತಿಗೆ ಇದು ಸ್ವಲ್ಪ ಲೇಟು, ಇದು ಇಷ್ಟು ಗಿಡ ಆಗೋತ್ತಿಗೆ ಇದಾಗೋಗುತ್ತೆ, ಮುಗಿದೋಗುತ್ತೆ, ಮುಗ ಕೊಯ್ಕೊಂಡ್ಬಿಡ್ತೀವಿ.
ಹಾಂ ಇದು ಮುಗ್ದೋಗುತ್ತೆ, ಕಿಕ್ಕು ಕುಯ್ಕೊಂಬಿಡ್ತೀರಾ? ಹಾಂ ಹಾಂ ಹುರುಳಿಕಾಳು.
ಆಮೇಲೆ ನಡೆಯೋದು ಹುಳ್ಳಿಕಾಳು, ಹುಳ್ಳಿಕಾಳು ಬರುತ್ತೆ ನಿಧಾನಕ್ಕೆ, ಅದಿನ್ನೊಂದು ಒಂದು ತಿಂಗಳಲ್ಲಿ ಅದು ಬಂದ್ಬಿಡುತ್ತೆ.
ಹಾಂ ಹ್ಞೂ ಓಕೆ.
ಹಾಂ ನೋಡಿ ಇದು ಸ್ಟಾರ್ಟ್ ಆಯ್ತು ಹಸಿಕಾಯಿ ಸ್ಟಾರ್ಟ್ ಆಯ್ತು ಈಗ ಹಸಿಕಾಯಿ.
ಈಗ ಆಲ್ರೆಡಿ ಹಸಿಕಾಯಿ ಸ್ಟಾರ್ಟ್ ಆಗಿದೆ ನೋಡಿ. ತೊಗರಿ ಹಸಿಕಾಯಿ, ಹಸಿಕಾಯಿ ಸಾರು ಮಾಡೋಕೆ ಒಳ್ಳೆ ಇದು ಮಸಾಲೆ.
ಹಾಂ ಒಳ್ಳೆಯದು. ನಾವು ನಾವೆಷ್ಟು ಬೇಕು ಹಸಿಕಾಯಿ ತಿಂದು ಮಿಕ್ಕಿದ್ದನ್ನು ಒಣಗಿಸಿ ರೆಡಿ ಮಾಡಿ ಏನಿಲ್ಲ ಕ ತಗೊಂಡೋಗಿ ಹಿಂಗೆ ಬಿಸಿಲಲ್ಲಿ ಇಟ್ಟು ಹಿಂಗೆ ಒದರಿಸ್ಬಿಟ್ಟು ಸುಮ್ಮನೆ ಹಿಂಗೆ ತುಳಿದ್ಬಿಟ್ರೆ ಆಗುತ್ತೆ, ಚೀಲಕ್ಕೆ ಹಾಕಿ ಬೆಳೆ ಬಂದು ಇದು ಬಂದ್ಬಿಡುತ್ತೆ, ಏನೋ ಕಾಳು ಬರುತ್ತೆ.
ಹ್ಞೂ ಬೇಳೆ. ಹಾಂ ಬೇಳೆ ರೆಡಿ. ಹಾಂ
ಕಾಳು ತಗೊಂಡೋಗಿ ಇಲ್ಲಿ ಮಿಲ್ಲಿದೆ, ಮಿಲ್ಲಲ್ಲಿ ಹಾಕ್ಸ್ಕೊಂಡ್ಬರ್ತೀವಿ.
ಹಾಂ ಮನೆ ವರ್ಷ ಪೂರ್ತಿ ಬೇಳೆ ಹೋಳಿಗೆ ಮಾಡ್ಕೊಂಡು ಬೇಳೆ ಸಾರು ಮಾಡ್ಕೊಂಡು ತಿಂದು ಖುಷಿ ಪಡು.
ಇದೇ ಅಷ್ಟು ಆರಾಮಾಗಿ. ಏ ನಮ್ಮ ನಮ್ಮ ಬೇಳೆದ ಒಬ್ಬಟ್ಟು ಮಾಡ್ತೀವಿ ನೋಡಿ ಹೆಂಗಿದೆ, ಸೂಪರಾಗಿರುತ್ತೆ.
ಬೇಳೆ ವಡೆ ಮಾಡ್ಕೊಂಡು ತಿನ್ನು, ವೆರಿ ನೈಸ್.
ಬನ್ನಿ ಈ ಕಡೆ ನೋಡಿ, ಮೆಣಸಿನ್ಕಾಯಿ ಹಾಕಿದ್ದೀನಿ ಸ್ವಲ್ಪ.
ಹಾಂ
ಇದರಲ್ಲೇ ಒಂದು ಒಂದು ಕುಂಟೆ ಅಷ್ಟು ಮನೆಗೆ ಬೇಕಾಗಿದ್ದು ಮೆಣಸಿನ್ಕಾಯಿ.
ಹ್ಞೂ ಓ ಇಲ್ಲೇ.
ಹ್ಞೂ ಇಲ್ಲೇ ಒಂದು ಲೈನ್ ಟೊಮೊಟೊ,
ವಾವ್, ನೋಡಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ.
ಹ್ಞೂ ಒಂದು ಲೈನ್ ಟೊಮೊಟೊ ಹಾಕಿದ್ದೀನಿ ಪೂರ್ತಿ.
ಹಾಂ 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 ಹಾಂ
ಓಕೆ, ಟೊಮೊಟೊ ಎಲ್ಲ ನೋಡಿ ಎಲ್ಲ ಆಗೋಯ್ತು ಲಾಸ್ಟ್ ಲಾಸ್ಟು.
ಹೌದು ನೋಡಿ, ಇಲ್ಲಿದೆ ಟೊಮೆಟೊ ಇದೆ ನೋಡಿ ಇಲ್ಲಿ.
ಹ್ಞೂ ಟೊಮೊಟೊ ಸಿಗುತ್ತೆ.
ಓಕೆ,
ಒಂದು ಲೈನ್ ಸುಮ್ಮನೆ ಒಂದು ಲೈನು ಒಂದು ಕ್ರೇಟ್ ತಂದು ಹಾಕಿದ್ದೆ ಅಷ್ಟೇ.
ಒಂದು ಕ್ರೇಟು ಬೀಜ ತಂದು ಹಾಕಿದೆ.
ಒಂದು ಕ್ರೇಟ್ ನೂರು ನೂರು ಬೀಜ ನೂರು ಮೊಳಕೆ ಸಿಗುತ್ತೆ ಫಾರಮಲ್ಲಿ.
ಓ, ಮೊಳಕೆನೇ ಸಿಗುತ್ತೆ.
ಆ ತಗೊಂಡ್ಬಂದು ಉಣಿದ್ದೆ ಒಂದೇ ಒಂದು ಕ್ರೇಟು.
ಹಾಂ ಹಾಂ
ಮೊನ್ನೆವರೆಗೂ ಬಂತು, ಈಗ ಆಗೋಯ್ತಾ. ಈಗ ಪಕ್ಕದಲ್ಲಿ ಇನ್ನೊಂದು ಲೈನ್ ಹಾಕ್ತೀನಿ ಟೊಮೊಟೊ, ಮತ್ತೆ ಇನ್ನೊಂದು ಟೊಮೊಟೊ ಇನ್ನೊಂದು ಮನೆಗೆ.
ಏನು ಟೊಮೆಟೊ ಮತ್ತೆ ಹಾಕ್ತೀರಾ? ಸೊ ಈ ಈ ವ್ಯಾಪಾರಕ್ಕೆ ಮಾಡಲ್ಲ ನೀವೆಲ್ಲ
ವ್ಯಾಪಾರಕ್ಕೆ ಏನು ಮಾಡಲ್ಲ, ತೊಗೊಂಡು ಹೋಗೋದಿಲ್ಲ, ವರ್ಕೌಟ್ ಆಗಲ್ಲ. ಈಗ ಐದು ಕೆ ಜಿ ಟೊಮೆಟೊ ತೊಗೊಂಡೋದ್ರೆ ವರ್ಕೌಟ್ ಆಗುತ್ತಾ? ನಾನು ಹೋಗೋದು ಕಾರಲ್ಲಿ, ಕಾರಲ್ಲಿ ಹೋಗಿ ಮಾರ್ಕೆಟ್ಗೆ ಐದು ಕೆ ಜಿ ಟೊಮಾಟೊ ಕೊಟ್ಬಿಟ್ಟು ಅವನು ಎಷ್ಟು ಕೊಡ್ತಾನೆ, ನೂರೈವತ್ತು ರೂಪಾಯಿ ಕೊಡ್ತಾನೆ.
ಇಲ್ಲಿಂದ? ಹಾಂ
ಐದು ಕೆ ಜಿ ಅಂದರೆ ನೂರೈವತ್ತು ಇನ್ನೂರು ರೂಪಾಯಿ ಕೊಡ್ತಾನೆ. ಪೆಟ್ರೋಲ್ ಹಾಕೊಂಡು ವಾಪಸ್ ಬರೋಕ್ಕೆ ಸರ್ ಹೋಗುತ್ತೆ.
ಹಾಂ ಹ್ಞೂ ಬಸ್ಸಲ್ಲಿ ಹೋದ್ರೂ ಲಾಸೆ.
ಬಸ್ಸಲ್ಲಾದರೂ ಲಾಸ್ ಆಗುತ್ತೆ.
ಹಾಂ, ಯಾಕಂದರೆ ಇಲ್ಲಿಂದ ಎಲ್ಲಿ ದೊಡ್ಡ ಮಿನಿಮಮ್ ದೊಡ್ಡಬಳ್ಳಾಪುರ ಹಾಕ್ಬೇಕು ನೀವು.
ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು, ಎಲ್ಲೂ ಜಾಗ ಇಲ್ಲ.
ಹಾಂ ಹಾಂ
ಸೊ ನಾನಿಲ್ಲ, ಬಂದವ್ರಿಗೆ ಈ ಥರ ನಿಮ್ಮ ನಿಮ್ಮ ಥರ ಬರ್ತಾನೇ ಇರ್ತಾರೆ ಸ್ನೇಹಿತರು.
ಓಕೆ.
ಬಂದವರು ಬಂದವ್ರಿಗೆ ಆರಾಮಾಗಿ ಇಲ್ಲಿ ಸಾಂಬಾರು ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ. ಈ ಇದನ್ನು ಮಾತ್ರ ಒಣ ಒಣಗಿಸ್ಕೊತೀನಿ, ಪೌಡ್ರ್ ಮಾಡಿ ಇಟ್ಕೊತೀವಿ ಮೆಣಸಿನ್ಕಾಯಿ.
ಟೊಮೊಟೊ ಬಾತ್ ಮಾಡೋಕ್ಕೆ. ಹಾಂ, ಯಾವ್ದನ್ನ ಮೆಣಸಿನ್ಕಾಯಿ?
ಈಗ ಇದರ ಇದರಲ್ಲಿ ಮೆಣಸಿನ್ಕಾಯಲ್ಲಿ ಚಟ್ನಿ ಮಾಡಿದ್ದೀನಿ, ವಿಡಿಯೋ ಮಾಡಲಿಲ್ಲ ಆ್ಯಕ್ಚುಲಿ.
ಓ
ಇವತ್ತು ಮಾಡಿದರೆ ಚೆನ್ನಾಗಿರೋದು. ಇವು ಬರೀ ಮೆಣಸಿನ್ಕಾಯಲ್ಲಿ ಚಟ್ನಿ ಮಾಡಿ ಇಟ್ಟಿದ್ದೀನಿ.
ಓಕೆ,
ಈಗ ಹಾಕ್ತೀನಿ ಬನ್ನಿ, ಟೇಸ್ಟ್ ನೋಡಿರಂತೆ.
ಸೂಪ್ ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಅಲ್ಲ ಒಣ ಅದು ನೋಡ ಕಲರ್ ಬಂದಿರುತ್ತಲ್ಲ ಸಾ, ಆ ಕೆಂಪಿರೋ ಮೆಣಸಿನ್ಕಾಯಿ ಅದು ಹಸಿ ಇರಬೇಕು, ಒಳಗಡೆ ತೇವಾಂಶ ಇರಬೇಕು.
ಹಾಂ, ಒಣಗಿ ಕೆಂಪಾಗಿರೋವು. ಹಾಂ
ಅದರಲ್ಲೇ ಕುಟ್ಟಿ ಎಲ್ಲ ಹಾಕಿ ಹುಣಸೆಹಣ್ಣು ಎಲ್ಲ ಹಾಕಿ ಹಿಂಗೆ ಬಾಯಿಗೆ ಇಟ್ಕೊಂಡ್ರೆ ಸ್ವರ್ಗ ಹಿಂಗೆ ಕಾಣಿಸ್ಬೇಕು, ಹಂಗಿರುತ್ತೆ. <laughs> ಚಳಿಗಾಲದಲ್ಲಿ ಫುಲ್ ಚಳಿ ಇರುತ್ತೆ ನೋಡು.
ಓಕೆ.
ಒಂದ್ಸಲ ಸುಮ್ಮನೆ ಅದು ಹಾಕೊಂಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಹಿಂಗೆ ತಿಂದ್ಬಿಟ್ರೆ ಸ್ವರ್ಗ ಅಲ್ಲೇ ಕಾಣಿಸುತ್ತೆ. ಆಮೇಲೆ ಐರನ್ ಸರ್, ಇದು ಡೈರೆಕ್ಟ್ ಐರನ್ನು, ಪೈ ಡೈರೆಕ್ಟ್ ಕಬ್ಬಿಣಾಂಶ, ಬಾಡಿಗೆ ತುಂಬ ಒಳ್ಳೇದು ನಿಮಗೆ.
ಓ ಹ್ಞೂ, ಕಬ್ಬಿಣಾಂಶ ಇರುತ್ತೆ. ಓಕೆ, ವೆರಿ ನೈಸ್.
ಹಸಿ ಮೆಣಸಿನ್ಕಾಯಿ ಡೇಂಜರು, ಒಣ ಮೆಣಸಿನ್ಕಾಯಿ ತುಂಬ ಒಳ್ಳೇದಿದು.
ಹ್ಞೂ, ಹಸಿಮೆಣ್ಸಿನ್ಕಾಯಿ ಆ್ಯಕ್ಚುಲಿ ಹೀಟು ಇವಿ.
ಹೀಟು ಆಮೇಲೆ ಅಸಿಡಿಟಿ ತುಂಬ ಇದು ತಲೆನೋವು ಇದು, ಅದು ನಮಗೆ ಒಳ್ಳೇದು.
ಓಕೆ ಓಕೆ,
ಇಂಗ್ಲೀಷವ್ರು ಬರ್ತಾ ಬರ್ತಾ ಮೆಣಸಿನ್ಕಾಯಿ ನಮ್ಗೆ ತಂದು ಕೊಟ್ಬಿಟ್ಟು ನಮ್ಮ ಮೆಣಸು ಎತ್ಕೊಂಡು ಹೋಗ್ಬಿಟ್ರು.
ಮೆಣಸು ಕರೆಕ್ಟ್.
ಆ್ಯಕ್ಚುಲಿ ನಮಗೆ ಮೆಣಸಿನ್ಕಾಯಿ ಇದು ಗೊತ್ತೇ ಇಲ್ವಂತೆ, ಬರೀ ಮೆಣಸೆ ಮೆಣಸು ಬೆಳೆಸ್ತಿದ್ವಿ, ಖಾರಕ್ಕೆ ಮೆಣಸು ಹಾಕ್ಕೊತಿದ್ವಿ.
ಹ್ಞೂ ಹ್ಞೂ, ಮೆಣಸು ಬಳಸ್ತಿದ್ವಿ ನಾವು ಖಾರಕ್ಕೆ. ಹಾಂ,
ಅವ್ರು ಮೆತ್ತು ಬಂದ್ಬಿಟ್ಟು ಏ ಅದು ತುಂಬ ಕಷ್ಟ ನಿಮಗೆ ಈ ತಗೊಳ್ರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಿಂಗೆ ಹಾಕಿದ್ರೆ ಸರ್ ಬಂದು ನಮ್ಮೂರಿಗೆ ಹಾ ಹಾ ಬಂದ್ಬಿಡ್ತು. ಒಂದು ವಾರ ಹದಿನೈದು ದಿವಸ ಮೆಣಸಾದ್ರೆ ಒಂದು ವರ್ಷ ಕಾಯಬೇಕು ಈಸಿ ಅಂತ ಹೇಳ್ಬಿಟ್ಟಿದ್ದೆ.
ಈಸಿ. ಹಾಂ,
ಎಲ್ಲ ಇದು ಹಾಕೊಂಬಿಟ್ಟು ಅದೆಲ್ಲ ಅವ್ರಿಗೆ ಕಾಸು ಕೊಟ್ಬಿಟ್ಟು ತಗೊಂಡೋಗ್ಬಿಟ್ರು.
ಅಯ್ಯೋ,
ಹಂಗೆ ಪರಿಸ್ಥಿತಿ ಆಯಿತು.
ಎಲ್ಲ ಈಸಿಗೆ ಬಿದ್ದುಬಿಟ್ರು.
ಹ್ಞೂ ನೋಡಿ ಹಿಂಗೆ ಅಲ್ಲಿವರೆಗೂ ಇದೆ.
ಹಾಂ
ಆ ಕಡೆ ಎಲ್ಲ ಇನ್ನು ಅವರೇ ಹಾಕಿದ್ದೀನಿ, ಈಗ ಅವರೇ ಬರ್ತಾಯಿದೆ.
ಓಕೆ. ಹಾಂ ಹಾಂ,
ಹಾಂ, ಇದರಲ್ಲೇ ಸೈಡ್ ನೋಡಿ ಇದೆ ಇದು.
ಯಾವುದೋ ಹಣ್ಣು ಗಿಡ ಹಾಕ್ಬಿಟ್ಟಿದ್ದೀರಾ?
ಹಾಂ, ಮಾವಿನ ಗಿಡ ಹಾಕಿದ್ದೀನಿ, ಹಂಗೆ ಒಂದು ಎಲ್ಲ ಇದಿದೆ, ಎಲ್ಲ ಪೂರ್ತಿ ಗಿಡಗಳಿದ್ದಾವೆ, ಸುತ್ತಲೂ ಗಿಡ ಇದ್ದಾವೆ.
ಹಾಂ ಹ್ಞೂ ಹಾಂ ಹಾಂ ಓಕೆ.
ಇದರಲ್ಲೇ ಒಂದು ಎರಡು ಮೂರು ಐದು ಐದು ಮೂರು ಹದಿನೈದು ಹದಿನೈದು ಗಿಡ ತೆಂಗಿನ ಗಿಡ ಇದೆ.
ಈ ಆರೇಳು ಕುಂಟೆಲಿ?
ಹ್ಞೂ, ಹದಿನೈದು ಗಿಡ ತೆಂಗಿನ ಗಿಡ ಹಾಕಿದ್ದೀನಿ.
ಹಾಂ
ಅದ್ರ ಪಾಡಿಗೆ ಅದು ಹೋಗುತ್ತೆ ಮೇಲಕ್ಕೆ. ಇದ್ರ ಪಕ್ಕ ಸೈಡ್ ಬಾರ್ಡ್ರಲ್ಲಿ ಇದ್ರ ಕೆಲಸ ಅದು ಮಾಡುತ್ತೆ, ಇದು ಕೆಲಸ ಇದು ಮಾಡುತ್ತೆ, ಅದೊಂದು ಕೆಲಸ ಅದು ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹಾಂ,
ಸುಮ್ಮನೆ ಹಾಕ್ಬಿಟ್ರೆ ಸಾಕು, ಬರ್ತೈತೆ ಆರಾಮಾಗಿ.
ಬರುತ್ತೆ.
ಟೆನ್ಷನ್ ಸರ್ ಲಾಸ್ ಆಗಲ್ಲ ಸರ್.
ಮತ್ತು ರೈತರೆಲ್ಲ ಲಾಸ್ ಅಂತಾರಲ್ಲ, ಯಾಕೆ ಮತ್ತೆ?
ನಾವು ಆಸೆಗೋಸ್ತೀನಿ, ನಾನು ನನಗೇನು ಗೊತ್ತಾ, ಬೇಕು ಹಾಕಿದ ತಕ್ಷಣ ಬೇಕು, ದುಡ್ಡು ಬೇಕು ಸಿಕ್ಕಾಪಟ್ಟೆ. ಆಮೇಲೆ ನಮಗೆ ನಾವು ಕೆಲಸ ಮಾಡ್ಕೊಂಡ್ರೇ ಆಗೋದು. ನಾನು ಇದಕ್ಕೆ ನಾನೇ ಇಟ್ಕೊಂಡಿದ್ದೀನಿ, ಒಬ್ಬ ಫ್ಯಾಮ್ಲಿನ ಇಟ್ಟಿದ್ದೀನಿ. ನಾನು ಹೇಳಿಲ್ವಾ, ಮೇಂಟೈನ್ ಮಾಡೋಕೆ ಒಬ್ಬರು ಫ್ಯಾಮ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ, ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ. ಹಾಂ,
ಈ ಕಬ್ಬಲ್ಲಿ ನೂರೈವತ್ತು ಟನ್ ಆಯಿತು, ಆ ಕಡೆ ಹೋಗೋಣ.
ನೂರೈವತ್ತು ಟನ್ನು.
ನೂರ ಐವ ನೂರ ಅರವತ್ತು ಟನ್ ಆಯಿತು.
ಹಾಂ,
ಮೂರು ಸಾವಿರದ ನೂರು ರೂಪಾಯಿ ಕೊಟ್ಟರು ಪರ್ ಟನ್ ಫ್ಯಾಕ್ಟ್ರಿಯವರು.
ಪರ್ ಟನ್ನು. ಹಾಂ, ಎಷ್ಟಾಯ್ತು ಅಲ್ಲಿಗೆ?
ಅದರಲ್ಲಿ ನಾಲ್ಕು ಲಕ್ಷ ಚಿಲ್ಲರೆ ಆಗುತ್ತೆ.
ಹಾಂ, ನಾಲ್ಕೂವರೆ ಲಕ್ಷ
ಬಟ್ ಅಲ್ಲ, ಒಂದು ಆರುನೂರು ರೂಪಾಯಿ ಲಾರಿಗೆ, ಆರುನೂರು ರೂಪಾಯಿ ಕಟ್ಟಿಂಗ್ ಅವ್ರಿಗೆ, ಲೇಬರ್ ಕಟ್ಟಿಂಗ್ ಸಾವಿರದ ಇನ್ನೂರು ಆಯಿತು.
ಒಂದು ಟನ್ಗೆ. ಮೂರು ಸಾವಿರದ ಆರುನೂರಲ್ಲಿ ಸಾವಿರದ ಸಾವಿರದ
ಮೂರು ಮೂರು ಸಾವಿರದ ನೂರು ರೂಪಾಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಆಯಿತು.
ಸಾವಿರದ ಎಂಟುನೂರು ಉಳೀತು.
ಸಾವಿರದ ಎಂಟುನೂರು ರೂಪಾಯಿ ಉಳೀತು.
ಹಾಂ
ಒಂದು ಸಾವಿರದ ಎಂಟುನೂರು ರೂಪಾಯಿ ಒಂದು ಟನ್ಗೆ, ನೂರೈವತ್ತು ಟನ್ನು ಮೂರು ಲಕ್ಷ ಹತ್ತು ಸಾವಿರ ಹದಿನೈದು ಸಾವಿರ ಆಯಿತು.
ಹಾಂ,
ನನ್ನ ಕೆಲಸದವನಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ಕೊಟ್ಟಿದ್ದೀನಿ.
ಒಂದು ನಾಲ್ಕು ತಿಂಗಳಾಯ್ತು ಈಗ ಕಬ್ಬಿಗೆ, ತಿಂಗಳಿಗೆ ಹದಿನೈದು ಸಾವಿರ ಒಂದು ಲೆಕ್ಕ ಹಾಕಿರಿ.
ಹಾಂ, ಓಹೋ.
ಹಂಗೆ ಲೇಬರ್ಸ್ ಮೇಲೆ ಡಿಪೆಂಡ್ ಆಗಿ ಮಾಡಿದ್ರೆ ಆಗಲ್ಲ. ನಮ್ಮ ಸ್ವಂತ ಜನ ನಾಲ್ಕು ಜನ ಇದ್ದರೆ ಎಂಥ ವ್ಯವಸಾಯ ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಲಾಭ ತಗೋಬೋದು.
ಅದು ಅಂದರೆ ನಾವು ಹೆಚ್ಚು ಖರ್ಚು ಜಾಸ್ತಿ ಮಾಡಿದಷ್ಟು ವರ್ಕೌಟ್ ಆಗಲ್ಲ.
ಆಗಲ್ಲ. ನಮ್ಮ ಸ್ವಂತ ಜನ ಇರಬೇಕು. ನಮ್ಮ ಮನೆ ನಾನು, ನನ್ನ ತಮ್ಮ, ನಮ್ಮ ಯಾರೋ ಏನೋ ನಮ್ಮ ಮಿಸಸ್ಸು, ಈ ಥರ ನಾಲ್ಕು ಜನ ನಮ್ಮ ಕೆಲಸ ಮಾಡಿದ್ರೆ ನಮ್ಮ ಸಂಬಳ ಬಂದು ಏನೋ ಲಾಭ ಸಿಗುತ್ತೆ.
ಓಕೆ, ಸೊ ಅದನ್ನೇ ನಾವು ಲೇಬರ್ ಕೊಡ್ತಾ ಹೋದರೆ ಅಲ್ಲಿದಲ್ಲಿ ಹೊರ್ಟೋಗುತ್ತೆ.
ಅಲ್ಲಿಗೆ ಹೋಯ್ತಾಗ ಏನಾಗೈತೆ, ಹದಿನೈದು ಸಾವಿರ ಅವ್ನು ಕೊಟ್ಟರೆ ಏನು ಬಂತು ನನಗೆ?
ಹ್ಞೂ.
ನಾನು ಎರಡು ಲಕ್ಷ ಎರಡೂವರೆ ಲಕ್ಷ ಖರ್ಚು ಮಾಡಿದ್ದೀನಿ ಕಬ್ಬಿಗೆ.
ಓ,
ನಾನು ಸಪ್ರೇಟಾಗಿ ಮತ್ತೆ ಪೈರಿಗೆ, ನಾಟಿ ಮಾಡೋಕ್ಕೆ, ಕಳೆ ತೆಗಿಯೋಕ್ಕೆ, ರೋಟ್ ಓಡ್ಸೋಕ್ಕೆ, ಡ್ರಿಪ್ ಹಾಕೋಕ್ಕೆ, ಡ್ರಿಪ್ಪು ಗೊಬ್ಬ ಎಲ್ಲ ಅದು ಎರಡು ಎರಡು ಲಕ್ಷ ಆಗಿದೆ.
ಗೊಬ್ಬರ ಹೊಡೆಯೋಕ್ಕೆ. ಸೊ ಇವನಿಗೊಂದೂವರೆ ಲಕ್ಷ.
ಹಾಂ, ಮೂರುವರೆ, ಇನ್ನೂ ನಲ್ವತ್ತೈದು ಸಾವಿರ ಲಾಸು.
ಸೊ ಕಬ್ಬು ಲಾಸ.
ಆಮೇಲೆ ಹ್ಞೂ ಕಬ್ಬು ಲಾಸು. ಮತ್ತು ಪಕ್ಕದಲ್ಲಿ ಇನ್ನೊಂದು ಸಮ್ಮರಲ್ಲಿ ಒಂದು ಬೋರ್ ನಿಂತೋಯ್ತು ನಂದು, ನೀರು ಬರಲಿಲ್ಲ.
ಹ್ಞೂ,
ಪಕ್ಕದವ್ರ ಹತ್ರ ಮೂವತ್ತು ಸಾವಿರ ಕೊಟ್ಟು ಮ ಬರೀ ಎರಡು ತಿಂಗಳಿಗೆ ಮೂವತ್ತು ಸಾವಿರ ಕೊಟ್ಟು ತಗೊಂಡೆ ನೀರು ನೀರು ತಗೊಂಡೆ, ಬೆಳೆ ಆಗೋರು ಕೊಡಪ್ಪ ಅಂತ.
ನೀರು ತೊಗೊಂಡ್ರಿ.
ಅದೊಂದು ಇಪ್ಪತ್ತು ಸಾವಿರ ಲಾಸ್. ಟೋಟ್ಲಿ ನನಗೆ ಐವತ್ತರಿಂದ ಅರವತ್ತು ಸಾವಿರ ಲಾಸ್ ಆಗುತ್ತೆ ಕಬ್ಬಲ್ಲಿ.
ಸೊ ಅಲ್ಲಿದಲ್ಗೂ ಆಗಲಿಲ್ಲ.
ಅಲ್ಲಿದ್ದಲ್ಗೂ ಅಡ್ಜಸ್ಟ್ ಆಗಿಲ್ಲ, ಒಂದು ಸ್ವಲ್ಪ ಲಾಸೇ ಬಂತದು. ನಾನು ನೀರು ತಗೊಂಡೆ, ಲೇಬರು ಇದು ಹಿಂಗೆ ನಾನು ಆಮೇಲೆ ಕಟಿಂಗ್ಸ್ ಬೇಗ ಆಗಲಿಲ್ಲ. ಹನ್ನ ಹನ್ನೊಂದು ಹನ್ನೆರಡು ತಿಂಗಳಿಗೆ ಆ ಕಡೆ ಏನು ಮಾಡ್ತಾರೆ, ಹತ್ತು ತಿಂಗಳು ಹನ್ನೊಂದು ತಿಂಗಳಿಗೆಲ್ಲ ಹೊಡೆದು ಬಿಸಾಕ್ತಾರೆ.
ಹ್ಞೂ,
ಇಮ್ಮಿಡಿಯೇಟ್ ಮತ್ತೆ ವರ್ಕೌಟ್ ಆಗುತ್ತೆ ಅವ್ರಿಗೆ. ನಾನು ಹದಿನಾಲ್ಕು ತಿಂಗಳು ಬೆಲ್ಲ ಮಾಡೋಣ ಅಂತ ಮಾಡಿದ್ನಲ್ಲ ಸರ್, ನಾನು ಆರ್ಗ್ಯಾನಿಕ್ ಅಲೆ ಮನೆ ಮಾಡೋಣ ಅಂತ ಮಾಡಿದ್ದು ಮಾಡ್ತಿದ್ವಿ.
ಆಲೆ ಮನೆ ಹಾಕ. ಹೌದು, ಪ್ರತಿ ವರ್ಷ ಆಲೆ ಮನೆ ಮಾಡ್ತಿದ್ರಲ್ಲ ನೀವು.
ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಬಂತು.
ಹಾಂ.
ಆ ಮಳೆ ಸೀಸನಲ್ಲಿ ಫುಲ್ಲು ಕ್ಲೌಡಿ ಇದ್ದರೆ ಬೆಲ್ಲ ಬರೋಲ್ಲ, ಅದು ಇದಾಗಲ್ಲ, ಮ ಇದು ಮಾಯಿಶ್ಚರ್ ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ತಗೊಂಡೋದ್ವಿ, ನೀವು ನೀವು ತೊಗೊಂಡೋಗ್ತೀರಾ, ಒಂದು ಎರಡು ತಿಂಗಳು ಹಂಗೆ ಇಡ್ತೀರಾ, ಬೂಸ್ಟ್ ಬರುತ್ತೆ, ವಾಪಸ್ ತಂದು ಕೊಡ್ತೀರಾ, ಸರಿ ಇಲ್ಲ ರೀ ನಿಮ್ಮದು ಸರಿ ಇಲ್ಲ ಅಂತ ಕೆಟ್ಟ ಹೆಸರು ಬರುತ್ತೆ.
ಏ ಸರಿ ಇಲ್ಲ ರೀ ಕ್ವಾಲಿಟಿ ಅಂತ.
ಯಾಕೆ ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೆ ನಾಲ್ಕು ತಿಂಗಳು ಲೇಟ್ ಮಾಡಿ ಈಗ ಡಿಸೆಂಬರ್ಗೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಡಿಸೆಂಬರ್ಗೆ ಬರುತ್ತೆ, ಜನವರಿ ಫಸ್ಟಿಗೆ ಬೆಲ್ಲ ಮಾಡ್ತೀನಿ.
ಈ ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ.
ಹ್ಞೂ, ಮಾಡಿದ್ರೆ ಹದಿನೈದು ಲಕ್ಷ ಬರುತ್ತೆ ನನಗೆ. ನೂರೈವತ್ತು ಟನ್ಗೆ ಹದಿನೈದು ಲಕ್ಷ ಬರುತ್ತೆ, ನೂರು ರೂಪಾಯಿ ಕೆ ಜಿ ಬೆಲ್ಲ.
ಸೊ ನೀವು ಕ ಓಕೆ, ಕಬ್ಬನ್ನ ಶುಗರ್ ಫ್ಯಾಕ್ಟ್ರಿಗೆ ಹಾಕಿದ್ರೆ ಮೂರುವರೆ ಲಕ್ಷ ನಾಲ್ಕು ಲಕ್ಷ, ನೀವೇ ಬೆಲ್ಲ ಮಾಡಿದ್ರೆ ಹದಿನೈದು ಲಕ್ಷ.
ಹಾಂ ಹ್ಞೂ ಹದಿನೈದು ಲಕ್ಷ ರೂಪಾಯಿ ನೂರು ರೂಪಾಯಿ ಕೆ ಆರ್ಗ್ಯಾನಿಕ್ ಬೆಲ್ಲ ನೂರು ರೂಪಾಯಿ ಮಾಡ್ತೀನಲ್ಲ.
ಏನು ಯಾರಿಗೆ ಮಾಡ್ತೀರ ಅಷ್ಟನ್ನು?
ಮಾಡಿದ್ವಲ್ಲ ಮೊನ್ನೆ, ಹೋದ ಹೋದ ವರ್ಷ ಹೋದ ವರ್ಷ ಎಲ್ಲ ನಮ್ಮ ಫ್ರೆಂಡ್ದೆಲ್ಲ ಮಾಡಿ ಮಾಡಿದ್ವಲ್ಲ.
ಅಲ್ಲಲ್ಲ ಸರ್, ಈಗ ನೂರೈವತ್ತು ಟನ್ ಕಬ್ಬಿಗೆ ಎಷ್ಟು ಬೆಲ್ಲ ಆಗುತ್ತೆ?
ನೂರೈವತ್ತು ಟನ್ ಆಗುತ್ತೆ, ನೂರೈವತ್ತು ಟನ್ ಅಲ್ಲ, ಇನ್ನೂ ಜಾಸ್ತಿ ಆಗುತ್ತೆ.
ಆಯಿತು, ಒಂದು ನೂರೈವತ್ತು ಟನ್ ಇಟ್ಕೊಳ್ಳಿ. ಆ ನೂರೈವತ್ತು ಟನ್ ಕಬ್ಬು ಆ ಬೆಲ್ಲನ ಮಾರೋದು ಹೆಂಗೆ?
ಹ್ಞೂ,
ಮಾರ್ಕೆಟಿಂಗ್ ಹೆಂಗೆ ಅಷ್ಟನ್ನ
ಮಾರ್ಕೆಟ್ ಯೂಟ್ಯೂಬಲ್ಲಿ ಸಾಕು, ಎಲ್ಲ ಎಲ್ಲ ಘಾಟಿಗೆ ಬರೋರೆಲ್ಲ ಶುಕ್ರವಾರ ಭಾನುವಾರ ಕ್ಯೂ ಲಾ ಲಾ ಇದನ್ನು ಕಾರುಗಳು.
ನಿಮ್ಮ ಮನೆ ಮುಂದೆ?
ಹ್ಞೂ, ಇಲ್ಲಿ ಕ್ಯೂ, ಅಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ, ಅಲ್ಲಿ ಅಲ್ಲಿ ಬೆಲ್ಲ ಮಾಡ್ತೀವಿ ಆಲೆ ಮನೆ ಹತ್ರ ಬಂದೆಲ್ಲ ಫ್ಯಾಮ್ಲಿ ಫ್ಯಾಮ್ಲಿ ಬಂದು ಇಪ್ಪತ್ತೈದು ಕೆ ಜಿ ಇಪ್ಪತ್ತು ಕೆ ಜಿ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ,
ಡೈರೆಕ್ಟಾಗಿ ಅಲ್ಲೇ ಅಲ್ಲೇ ಮಾಡ್ತಾ ಇರ್ತೀವಿ, ನೋಡ್ತಾರೆ, ಬಿಸಿ ಬಿಸಿ ಬೆಲ್ಲ ತಿಂತಾರೆ, ಸ್ವಲ್ಪ ಹಾಲು ಕುಡಿತಾರೆ.
ಒಂದು ಟೂರ್ ಆಗುತ್ತೆ ಅವ್ರಿಗೆ.
ಹ್ಞೂ, ಒಂದು ಚೂರು ಥರ ಆಗುತ್ತೆ. ಹಂಗೆ ಇದ್ದಿದ್ದಕ್ಕೆ ಹತ್ತು ಕೆ ಜಿ ಎತ್ಕೊಂಡು ಹೋಗ್ಬಿಡ್ತಾರೆ.
ಸೊ ಶುಗರ್ ಫ್ಯಾಕ್ಟ್ರಿಗೆ ಹಾಕಿದ್ರೆ ಮೂರು ಲಕ್ಷ, ನೀವೇ ಬೆಲ್ಲ ಮಾಡಿದ್ರೆ ಹದಿನೈದು ಲಕ್ಷ,
ಹ್ಞೂ, ಹದಿನೈದು ಲಕ್ಷ, ಅದರಲ್ಲಿ ಐದು ಲಕ್ಷ ಖರ್ಚು ತೆಗೀರಿ, ಹತ್ತು ಲಕ್ಷ ಸಿಗುತ್ತೆ.
ಹತ್ತು ಲಕ್ಷ ಬೇಡ, ಇನ್ನೂ ಎರಡು ಲಕ್ಷ ಬಿಡಿ ಅತ್ಲಾಗೆ, ಒಂದು ಏಳೆಂಟು ಲಕ್ಷ.
ಹ್ಞೂ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನನಗೀಗ. ನೂರು ರೂಪಾಯಿ ಸರ್ ಈಗ, ಅದರಲ್ಲಿ ಮೂರು ರೂಪಾಯಿ ನಾನು ತೆಗೀರಿ ಕಬ್ಬುದು, ಎರಡು ರೂಪಾಯಿ ಮಾಡೋರು ಲೇಬರ್ ಕಟ್ಟಿಂಗ್ದು ಅವ್ರು ತೆಗೀರಿ, ಅವ್ರಿಗೆ ಐದು ರೂಪಾಯಿ ಆರು ರೂಪಾಯಿ ತೆಗಿತೀವಿ ಸರ್.
ಹ್ಞೂ ಹಾಂ,
ಆರು ರೂಪಾಯಿ ತೆಗಿತೀವಿ. ನೂರು ರೂಪಾಯಲ್ಲಿ ಆರು ರೂಪಾಯಿ ಆದರೆ ಹ್ಞೂ ಅರವತ್ತು ರೂಪಾಯಿ ಆದರೆ
ಅದೇ ನೂರಲ್ಲಿ ಅರವತ್ತು ತೊಂಬತ್ನಾಲ್ಕು ರೂಪಾಯಿ, ಅರವತ್ತು ನಲ್ವತ್ತು ರೂಪಾಯಿ,
ಸಾಕು. ನನಗೆ ಮೂವತ್ತು ಪ್ಲಸ್ ನಲ್ವತ್ತು ಎಷ್ಟಾಯಿತು?
ಎಪ್ಪತ್ತು,
ಎಪ್ಪತ್ತು ರೂಪಾಯಿ ಸಿಗ್ತದೆ. ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ ಸಿಗುತ್ತೆ. ಇಲ್ಲ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಹೋಗಲಿ, ಐವತ್ತು ಸಿಗಲಿ ಸಾಕು.
ಐವತ್ತು ಮಿನಿಮಮ್.
ಆ ಕವರು ಪ್ಯಾಕಿಂಗು ಅದು ಇದು ಎಲ್ಲ ಆಳುಮುಳು ಟ್ಯಾಕ್ಸ್ ಹೋದ್ರೂ ಐವತ್ತು ರೂಪಾಯಿ ಸಿಗುತ್ತೆ.
ಅದು ಏಳುವರೆ ಲಕ್ಷ ಎಂಟು ಲಕ್ಷ ಆಯಿತು.
ಹ್ಞೂ ಸಾಕು ನನಗೆ. ಏಳುವರೆ ಎಂಟು ಲಕ್ಷ ರೂಪಾಯಿ ಒಂದು ತಿಂಗಳು ಆರಾಮಾಗಿ ಓಡಾಡ್ಕೊಂಡು ಯೂಟ್ಯೂಬಲ್ಲಿ ಹಾಕ್ಕೊಂಡ್ರೆ ನಿಮ್ಮ ಕರೆದ್ರೆ ಬರ್ತೀರ, ಅವ್ನು ಯೂಟ್ಯೂಬಲ್ಲಿ ಹಾಕ್ತೀರ, ಇನ್ಯಾರೋ ಬರ್ತಾರೆ ಯೂಟ್ಯೂಬಲ್ಲಿ ಹಾಕ್ತಾರೆ, ಅಲ್ಲೇ ಸೆಲ್ ಆಗುತ್ತೆ.
ನಿಮ್ಮದೇ ಯೂಟ್ಯೂಬ್ ಹಾಕೋಬೋದು.
ನಮ್ಮದೇ ಯೂಟ್ಯೂಬ್ ನಮ್ಮ
ಮತ್ತು ವಾಸವರು ಅಂದರೆ ಒಂದು ಒಳ್ಳೆ ಬ್ರ್ಯಾಂಡ್ ಇದೆ. ಏ ವಾಸವರು ಬೆಲ್ಲ ಮಾಡ್ತವ್ರೆ, ಫ್ರೆಂಡ್ಸ್ ಬ್ರ್ಯಾಂಡು.
ಇಲ್ಲ ಸರ್. ಹದಿನೈದು ಲಕ್ಷ ರೂಪಾಯಿ ಬೆಲ್ಲನ ನಂದು ಒರೇ ಒಂದು ವಿಡಿಯೋದಲ್ಲಿ ಹೋಗಿದೆ, ಮೂರು ಎರಡೂವರೆ ಲಕ್ಷ ಹೋಗಿದೆ ಆ ವಿಡಿಯೋ. ಅಲೋವೆರಾ ತುಂಬ ಒಳ್ಳೇದು. ನಾವು ಸುಣ್ಣ ಅಲೋವೆರಾ ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ ಬೆಲ್ಲಕ್ಕೆ. ನನ್ನ ಫ್ರೆಂಡ್ಸ್ ವಾಸು ಯೂಟ್ಯೂಬ್ ಚಾನಲಲ್ಲಿ ಆ ಒಂದು ವಿಡಿಯೋ ಸ್ಪೆಷಲಾಗಿ ಹೋಗಿದೆ ಎರಡೂವರೆ ಲಕ್ಷ ಬೆಲ್ಲ ಮಾಡೋದು ಎರಡೂವರೆ ಲಕ್ಷ ಹೋಗಿದೆ.
ಓಕೆ, ಆಲೆ ಮನೇಲಿ ಬೆಲ್ಲ ಮಾಡೋದು. ಓಕೆ,
ಅದರಲ್ಲಿ ಜನ ನೋಡೇ ತಗೊಂಡು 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 ಹಂಗೆ ಅವರು ಈಗ ಸೆಕೆಂಡ್ ಇಯರ್ಗೂ ಕಂಟಿನ್ಯೂ ಆಗಿದ್ದಾರೆ.
ಅದೇ ರಿಪೀಟಿಂಗ್ ಕಸ್ಟಮರು.
ರಿಪೀಟ್ ಒಂದ್ಸರಿ ತಗೊಂಡ್ರೆ ಬೆಲ್ಲ ಅಂದರೆ ನೀವು ಇಲ್ಲ ಮತ್ತೆ ಮತ್ತೆ ಬರ್ತಾ ಇರ್ತೀರ.
ಓಕೆ ಓಕೆ
ಆಮೇಲೆ ಈಗ ಮೊನ್ನೆ ಬೆಲ್ಲ ಮಾಡೋಕ್ಕೆ ನಮ್ಮ ಮಿಸಸ್ ಅವ್ರ ತಂದೆ ತೀರ್ಕೊಂಡ್ರು, ಸ್ವಲ್ಪ ಪ್ರಾಬ್ಲಮ್ ಆಯಿತು ಅದೊಂದು.
ಓ
ನಮ್ಮ ತಂದೆಗೆ ಹುಷಾರಿಲ್ಲ. ಸೊ ಈ ಪ್ರಾಬ್ಲಮ್ಗಳಲ್ಲಿ ಮಾಡೋಕ್ಕೆ ಮೈಂಡ್ ಬರಲಿಲ್ಲ.
ಬೆಲ್ಲ.
ಸಡನ್ನಾಗಿ ಹ್ಞೂ ಅವರು ಹಾಸ್ಪಿಟ್ಲ್ ಅಡ್ಮಿಟ್ ಆದರು, ಇದು ನಮ್ಮ ತಂದೆಗೆ ಹುಷಾರಿಲ್ಲ, ಅವರು ಒಂದು ಕಡೆ ಇವ್ರು ಒಂದು ಕಡೆ, ಅವ್ರ ತಿಥಿ ನಮ್ಮ ಅಪ್ಪನ ಹಾಸ್ಪಿಟ್ಲು. ಈ ಒಂದು ನನ್ನ ಮೈಂಡ್ ಫುಲ್ಲು ಶಾಕ್ ಆಗೋಯ್ತು. ಸೊ ಈಗ ಆಗಲ್ಲ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಫ್ಯಾಕ್ಟ್ರಿನ ಕರೆದು ಕೊಟ್ಬಿಟ್ಟೆ.
ಸೊ ಈ ಸಲ ಏನೋ ಫ್ಯಾಮಿಲಿ ಟೆನ್ಷನ್ ಇತ್ತು ಅಂತ ಬೆಲ್ಲ ಮಾಡೋಕ್ಕಾಗಿಲ್ಲ, ಸಕ್ಕರೆ ಫ್ಯಾಕ್ಟ್ರಿ ಕೊಟ್ಟರೆ ನಿಜವಾದ ಬಂಡವಾಳ ಬಯಲಾಯಿತು.
ಹೌದು, ಹ್ಞೂ ಹೌದು, ಬಂಡವಾಳ ಬಯಲಾಯ್ತು. ಏನು ರೈತರಿಗೆ ಏನು ಸಿಗ್ತಾ ಇದೆ ಸುಮ್ಮನೆ ಏನು ಗೊತ್ತಾ, ಮಂಡ್ಯ ಕಡೆ ಅವ್ರಿಗೆ ಒಂದು ಇಪ್ಪತ್ತು ಎಕರೆ ಇರ್ತದಮ್ಮ.
ಹ್ಞೂ ಹೌದು, ದೊಡ್ಡ ದೊಡ್ಡ ಭೂಮಿ ಇರುತ್ತೆ.
ಹಾಂ, ನೀರು ಹರ್ಸಂಗಿಲ್ಲ. ನಮ್ಮ ಥರ ಡ್ರಿಪ್ ಹಾಕಿ ಮೋಟ್ರ್ ಆನ್ ಮಾಡಿ ರಾತ್ರಿ ಎಲ್ಲ ಕಾಯ್ಕೊಂಡು ಬ್ಯಾಟ್ರಿ ಹಾಕ್ಕೊಂಡು ಕರೆಂಟ್ ಬಂದಿತ್ತು ನೋಡ್ಕೊಂಡಿಲ್ಲ. ಅವ್ರಿಗೆ ಹರಿತಾ ಇರ್ತದೆ ನೀರು.
ಕಾವೇರಿ, ಕೊಡಗಿನ ಕಾವೇರಿ.
ಹಾಂ, ಹರಿತಾ ಇರ್ತದೆ, ಹೋಗಂಗಿಲ್ಲ. ನೀವು ನಾನು ನೋಡಿದ್ದು, ನಾನು ಕೇಳಿದ್ದೀನಿ ಆ ಕಡೆ ಜನ ಕಬ್ಬು ಹಾಕಿ ಬಂದಿದ್ರೆ ಅವನು ಕಬ್ಬು ಹೆಂಗಿದೆ ಅಂತಲೂ ಹೋಗಲ್ಲ. ಕಬ್ಬು ಆ ನಾಟಿ ಮಾಡೋಕೆ ಮಾತ್ರ ಹೋಗಿ ಒಂದು ರೌಂಡ್ ಹಾಕೊಂಬರ್ತಾನೆ, ಸೂಪರ್ವೈಸರ್ ಹಾಕೊಂಡು ಸುಮ್ಮನೆ ಪೈ ಪಂಚ ಕಟ್ಕೊಂಡು, ಆಮೇಲೆ ಆ ಕಡೆ ಹೋಗೋದೇ ಇಲ್ವಂತೆ.
ಹಾಂ, ಏನು ಮಾಡ್ತಿರ್ತಾರೆ ಮತ್ತೆ ಮಿಕ್ಕಿ ಟೈಮು?
ಅದು ಆಟೋಮೆಟಿಕ್ ನೀರು ಹೋಗುತ್ತಲ್ಲ ಸಾ, ಒಂದು ಮೂರು ತಿಂಗ್ಳಿಗೆ ಒಂದ್ಸಲ ಯಾರೋ ಒಂದು ಇಬ್ಬರು ಲೇಬರ್ ಇಟ್ಟು ಸ್ವಲ್ಪ ಗೊಬ್ಬರ ಗೊಬ್ಬರ ಹಾಕ್ತಾರೆ ಅಷ್ಟೇ.
ಹಾಂ ಹ್ಞೂ
ಆಟೋಮೆಟಿಕ್ ಅಕೌಂಟ್ಗೆ ಟಂಗ್ ಅಂತ ದುಡ್ಡು ಬಂದ್ಬಿಡುತ್ತೆ ಫ್ಯಾಕ್ಟ್ರಿಗೆ ಹೋಗಿ ದುಡ್ಡು. ಅವರೇ ಹೋಗಿ ಫ್ಯಾಕ್ಟ್ರಿ ಅವರು ಕಟ್ ಮಾಡಿಕೊಂಡು ತೂಕ ಮಾಡಿ ನಿನ್ನ ಮೊಬೈಲ್ಗೆ ಮೆಸೇಜ್ ಬರುತ್ತೆ, ಇಷ್ಟು ಟನ್ ಬಂತು ಇಷ್ಟು ಟನ್ ಬಂತು ಅಂತ. ಹ್ಞೂ ಇಷ್ಟು ಟನ್ ಆಯಿತಾ ಅಂದ್ರೆ ನೀವು ನೋಡ್ಕೊಂಡು ಹೊಲದ ಹತ್ರ ಹೋಗಲ್ಲ. ಹೇಳಿದ್ದು ಈಸಿಯಾಗಿ.
ಈಸಿ ಈಸಿ.
ನಾನು ಬೆಂಗಳೂರಲ್ಲಿ ಇದ್ದಾರಲ್ಲ ಹುಡುಗರು, ಹಾಂ ಅವ್ರು ಹೇಳ್ತಾರಲ್ಲ, ನಾವು ಹೋಗಿಲ್ಲ ಸರ್ ಬಂತು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಬಂತು ಐದು ಎಕರೆದು, ಒಂದು ಐದು ಏಳು ಲಕ್ಷ ಬಂತು ಇಷ್ಟು ಎಕರೆದು ಹಿಂಗೆ.
ನಿಮ್ಮ ಫ್ರೆಂಡ್ಸ್ ಇದ್ದಾರೆ,
ಯಾಕೆಂದರೆ ಅವರು ಎಫರ್ಟ್ ಹಾಕಲ್ಲ, ಏನು ಅದಕ್ಕೆ ಬಂಡವಾಳ ಇಲ್ಲ, ನೀರಿಲ್ಲ, ವರ್ಕೌಟ್
ಅದು ಅದ್ರ ವ್ಯಾಲ್ಯೂ ಅಡಿಷನ್ ಮಾಡೋದಂದ್ರೆ ಇನ್ನೂ ಹೆಚ್ಚು ದುಡ್ಡು ಬರುತ್ತೆ ಅನ್ನೋ ಕಲ್ಪನೆ ಇಲ್ಲ ಅವ್ರಿಗೆ.
ಹ್ಞೂ ಕಲ್ಪನೆ ಇಲ್ಲ. ಆಮೇಲೆ ಅವ್ರಿಗೆ ಎಂಟು ತಿಂಗಳು ಒಂಬತ್ತು ತಿಂಗಳು ಕಟ್ ಮಾಡಿ ಬಿಸಾಕ್ತಾರೆ. ಹೆಂಗಿರುತ್ತೆ ಗೊತ್ತಾ ಕಬ್ಬು ನೋಡಿ, ಹಿಂಗೆ ಇಷ್ಟೇ ಇರುತ್ತೆ ನೋಡಿ, ಇಷ್ಟೇ.
ಹಾಂ, ಎಳೆದಿರ್ತದೆ ಅದು actually. Correct correct correct.
ನೀವು ನೋಡಿದಿರಲ್ಲ ಹೋಗೋ ಮಂಡ್ಯ ಕಡೆ ಇಷ್ಟೇ ಕಬ್ಬಿರೋದು.
Yes yes.
ನನ್ನ ಕಬ್ಬು ಇಷ್ಟು ದಪ್ಪ ಇದೆ.
ಹಾಂ ಹೌದು, ಅಲ್ಲಿ ಇಟ್ಟಿದ್ರಲ್ಲ ಅವು.
ಅದು ಅವು ಯಾವೂ ಇಲ್ಲ, ಅವು ಅವು ಲಾಸ್ಟು ಇಷ್ಟು ದಪ್ಪ ಇಷ್ಟು ದಪ್ಪ ಬರುತ್ತೆ.
ಹ್ಞೂ, ಒಳ್ಳೆ ಬೆಲ್ಲ ಆಗುತ್ತೆ.
ಸಖತ್ ಬೆಲ್ಲ ಆಗುತ್ತೆ. ಬೆಲ್ಲ ಮಾಡೋದು ಮಾತ್ರ ಎಕ್ಸ್ಟ್ರಾನೇ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಹೊಟ್ಟೆ ಉರಿತು ನನಗೂ ಆರ್ಗ್ಯಾನಿಕ್ ಮಾಡಿದೆಪ್ಪ. ಅದ ಮೇಲೆ ಗೊಬ್ಬರಗಳು ಹಾಕಿಲ್ಲ, ಪ್ಯೂರ್ ಆರ್ಗಾನಿಕ್ ಮಾಡಿ.
ಹ್ಞೂ
ಅದಕ್ಕೆ ಸ್ವಲ್ಪ ಖರ್ಚಾಯ್ತು ಐವತ್ತು ಸಾವಿರ. ಬೆಲ್ಲ ತರೋದು, ಸಗಣಿ ತರೋದು, ಅವೆಲ್ಲ ತಂದು ಡ್ರಮ್ಸ್ ಮೆನೂರ್ ಹಾಕಿ ಡ್ರಮ್ ಮಾಡಿ ಎಲ್ಲ ಉಯಿಸಿದ್ದೀನಿ ಬುಡಕ್ಕೆ.
ಆರ್ಗ್ಯಾನಿಕ್ ಮೆನ್ಯೂರ್ ಹಾಕೋದು.
ಹಿಂಗೆಲ್ಲ ಕಷ್ಟಪಟ್ಟೆ ಏನೋ ಬೆಲ್ಲ ಮಾಡಬೇಕು ಅಂತ.
ನೋಡ್ರೆ ಫ್ಯಾಮಿಲಿ ಕೈ ಟೆನ್ಷನು.
ಸೊ ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಇದು ಮಾಡಿ ನೆಕ್ಸ್ಟ್ ಇಯರ್ ಕಂಪೇರ್ಸ್ ಮಾಡಿದ ಸಕ್ಸಸ್ ಆಗಬೇಕು.
ಸೊ ಈಗ ಮತ್ತೆ ಮಾಡ್ತೀರ ಬೆಲ್ಲ?
ಅಯ್ಯೋ ಫೇಲ್ಯೂರ್ ಆದರೆ ಬಿಟ್ಬಿಡ್ತೀವ, ಒಂದು ಪಿಕ್ಚರ್ ಫ್ಲಾಪ್ ಆದರೆ ಇನ್ನೊಂದು ಪಿಕ್ಚರ್ ಇಟ್ಟೊಡಿಲೇಬೇಕು. ಹೌದು ಹೌದು, ನೆಕ್ಸ್ಟ್ ನಾನು ಸಕ್ಸಸ್ ಆಗಿ ತೋರಿಸ್ಬೇಕು.
ಹಂಗೆ ಹಾಂ
ಇಲ್ಲಾಂದರೆ ನಾನು ಮಾಡಿ ನನ್ನ ನನ್ನ ಗೇಮು ಬೆಲ್ಲ, ನಾನು ಏನು ಬೆಲ್ಲ ಈಗ ಗೊತ್ತಾಯಿತು ನೂರೈವತ್ತು ಟನ್ನು, ನೆಕ್ಸ್ಟ್ ನೂರ ಎಪ್ಪತ್ತು ಟನ್ ಹೆಂಗೆ ಮಾಡಬೇಕು ಮಾಡ್ತೀನಿ ಈ ಸಲ.
ಹ್ಞೂ ಹ್ಞೂ ಓ ಬೆಳೆ ಹೆಂಗೆ ತೆಗಿಬೇಕು ಫಸ್ಟ್?
ನೂ ಹೆಂಗೆ ಬೆಳೆ ನೂರ ಎಪ್ಪತ್ತು ಟನ್ ಎತ್ಕೋಬೇಕು, ಅದಕ್ಕೇನೇನು ಮಾಡಬೇಕು ಮಾಡಿ ನೆಕ್ಸ್ಟು ಇದು ಹೋಗಿ ಇದು ಅದು ಎಲ್ಲ ಸೇರಿ ಎತ್ಬಿಡ್ತೀನಿ.
ಗುಲಾಬಿ ಗುಲಾಬಿ ಗುಲಾಮ ನಿನ್ನ ಪ್ರೀತಿಗೆ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.